ಇವತ್ತು ಸಂಘಟನಾ ಪರ್ವದ ಮೀಟಿಂಗ್ ಇತ್ತು. ನಾವು ಶಾಸಕರು, ನಮ್ಮೆಲ್ಲ MLCಗಳು, ಕೆಲವರು MPಗಳು ಕೂಡ ಬಂದಿದ್ದರು. ಸೊ ಸಂಘಟನೆ ತಾಲೂಕ್ ಲೆವೆಲ್ ಮತ್ತು ಜಿಲ್ಲಾ ಲೆವೆಲ್ಲಿನ ಪದಾಧಿಕಾರಿಗಳ ಅಧ್ಯಕ್ಷರ ಒಂದು ಆಯ್ಕೆ ಬಗ್ಗೆ ಚರ್ಚೆ ನಡೀತು. ಸ್ಟೇಟ್ ಪ್ರೆಸಿಡೆಂಟ್ ಬಗ್ಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾರೆ. ಅವ್ರು ಯಾವಾಗ ಬರ್ತಾರೋ ಆ ಪ್ರಕ್ರಿಯೆ ಅವತ್ತು ಶುರುವಾಗ್ತದೆ. ಇವತ್ತು ಯಾವುದು ಆ ರೀತಿಯ ಚರ್ಚೆಗಳು ಏನು ನಡೆದಿಲ್ಲ. ಯಾಕಂದರೆ ಶಿವರಾಜ್ ಸಿಂಗ್ ಒಬ್ಬರೇ ಅದನ್ನು ಮಾಡುವಂಥ ಅಧಿಕಾರ ಕೇಂದ್ರದ ಅಧ್ಯಕ್ಷರು ಕೊಟ್ಟಿರೋದು. ಅದರಿಂದ ಅವ್ರು ಬಂದಾಗೆ ಎಲ್ಲ ಪ್ರಕ್ರಿಯೆ ಶುರುವಾಗ್ತದೆ. ಇವತ್ತು ಯಾವುದು ಕೂಡ ಅಧ್ಯಕ್ಷ ಚುನಾವಣೆ ಬಗ್ಗೆ ಚರ್ಚೆ ನಡೆದಿಲ್ಲ, ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ನಡೆದಿದೆ.
ಸರ್, ಈಗ ಕೆಲವರು ರಾಜ್ಯಾಧ್ಯಕ್ಷರ ಚುನಾವಣೆ ಆಗ್ಲೇಬೇಕು ಅಂತ ಹೇಳ್ತಾರೆ Yatnal ಬಣದವರು.
ಇಲ್ಲ, ನಾನು ಅದೆಲ್ಲ ತೀರ್ಮಾನ ಮಾಡೋದು ನಾನು ನೀವಲ್ಲ, ಅದು ತೀರ್ಮಾನ ಮಾಡೋದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಈಗಾಗಲೇ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವ್ರು ಬರ್ತಾರೆ. ಅದು ಚುನಾವಣೆ ಆಗಬೇಕಾ, ಚುನಾವಣೆ ಆಗಬಾರ್ದಾ, ಸರ್ವಸಮ್ಮತ ಆಗಬೇಕಾ, ಎಲ್ಲವನ್ನ ತೀರ್ಮಾನ ಮಾಡೋ ಅಧಿಕಾರ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗಿರ್ತತೆ. ಅವರು ಕೇಂದ್ರದ ನಾಯಕರ ಜೊತೆ ಮಾತಾಡ್ತಾರೆ. ಮಾತಾಡಿ ಅವರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ಕೇಂದ್ರದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ಶಿರಸಾವಹಿಸಿ ತಲೆಬಾಗಿ ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ.
ಅಲ್ಲ, ಚುನಾವಣೆ ಆಗ್ಬೇಕಂತೀರೋ ಅಥವಾ ಒಮ್ಮತದ ಅಭ್ಯರ್ಥಿ ಆಗ್ಬೇಕಂತೀರೋ ನೀವು?
ಅದು ತೀರ್ಮಾನ ಮಾಡೋರು ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಚುನಾವಣೆ ನಮ್ಮ BJPಯ ಒಂದು ಕಾನೂನೇನಿದೆ ಅದರಲ್ಲಿ ಎರಡೂ ಇದೆ, ಚುನಾವಣೆಯೂ ಇದೆ ಮತ್ತು ಸರ್ವಸಮ್ಮತನೂ ಇದೆ. ಅದನ್ನು ಯಾವಾಗ ಆಯ್ಕೆ ಮಾಡ್ತೀರೋ ಅದನ್ನು ಅಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದ ಮೇಲೆ ತೀರ್ಮಾನ ಆಗ್ತದೆ. ಎರಡೂ ಆಯ್ಕೆ ಅಂತೂ ಇದೆ.
ಪಕ್ಷದಲ್ಲಿ ಶಿಸ್ತಿನ ಪಕ್ಷದಲ್ಲಿ
7 ಗಂಟೆಗಿದೆ ಕೋರ್ ಕಮಿಟಿ ಸಭೆ. ಬರ್ತಾನೆ, ಅದು ಬರ್ತೀನಿ, ಅದರಲ್ಲಿ ಹಲವಾರು ತೀರ್ಮಾನಗಳನ್ನು ಮಾಡ್ತೀರಿ.
ಸರ್ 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 ಬೆಲ್ಲ ಸರ್ ಬೆಲ್ಲ.